ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಈಗ ನಾನು ವೆಜಿಟೇಬಲ್ ಸೂಪ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಈಗ ಮಳೆನೂ ಬರ್ತಿದೆ, ಚಳಿ ಇರುವಾಗ ಈ ರೀತಿ ಬಿಸಿ ಬಿಸಿ ಸೂಪ್ನ ನೀವು ಮನೆಯಲ್ಲೇ ಮಾಡ್ಕೋಬೋದು ತುಂಬ ಈಸಿ ಮೆಥಡಲ್ಲಿ. ಏನೇನು ಬೇಕು, ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗೆ ನಾನೊಂದು ಸ್ವಲ್ಪ ದಂಟಿನ ಸೊಪ್ಪನ್ನ ಎತ್ಕೊಂಡಿದ್ದೀನಿ. ದಂಟನ್ನು ನೀವು ಸಣ್ಣ ಸಣ್ಣದಾಗೆ ಕಟ್ ಮಾಡಿಕೊಡಿ. ಹಾಗೆ ಈ ಸೂಪಲ್ಲಿ ದಂಟು ಸೊಪ್ಪು ಬೇಡ ಅಂದರೆ ನೀವು ಬರೀ ವೆಜಿಟೇಬಲ್ಸ್ನ ಹಾಕ್ಕೋಬೋದು. ನಾನು ಸ್ವಲ್ಪ ದಂಟಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ಲೇವರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಹಾಗೆ ಬೀನ್ಸು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೇ ಸಮ ಹಾಕ್ಕೊಬಿಡೋಣ. ಹಾಗೆ ಈಗ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡೋಣ. ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಎಣ್ಣೆ ಜಾಸ್ತಿ ಹಾಕಿದ್ರೆ ಕುಡಿಯುವಾಗ ಎಣ್ಣೆ ಎಣ್ಣೆ ಸಿಗುವಾಗ ಚೆನ್ನಾಗಿರೋದಿಲ್ಲ. ಹಾಗಾಗಿ ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಂತರ ತರಕಾರಿ ಬೆಂದ ಮೇಲೆ ನಾವು ಸೂಪಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೋದು. ತರಕಾರಿ ಬೇಯೋಕ್ಕೆ ನೀರು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಹಾಗೆ ಇದು ಎರಡು ಮೆಣಸಿನ್ಕಾಯಿನ ಫ್ಲೇವರ್ಗೆ ಹಾಗೆ ಸ್ವಲ್ಪ ಖಾರಕ್ಕೆ ಹಾಕ್ತಿದ್ದೀನಿ. ಇದು ಆಮೇಲೆ ನಾವು ಬೆಂದಾದಮೇಲೆ ಸಪ್ರೇಟ್ ಮಾಡಿ ಎತ್ಕೊಬಿಡೋಣ, ಇಲ್ಲಾಂದರೆ ಸೂಪ್ ಕುಡಿಯುವಾಗ ಬಾಯಿಗೆ ಸಿಕ್ಬಿಡುತ್ತೆ. ಹಾಗಾಗಿ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕ್ಬಿಡಿ, ಉದ್ದಕ್ಕೆ ಹೀಗೆ ಹಾಕ್ಬಿಡಿ.
ಮೆಣಸಿನ್ಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಅಥವಾ ಒಂದು ಸ್ವಲ್ಪ ಜಾಸ್ತಿ ಖಾರ ಇದ್ದು ನಾವು ಯಾಕಂದರೆ ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ತೀನಿ, ಆದ್ರೂ ಒಂದು ಸ್ವಲ್ಪ ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಚೆನ್ನಾಗಿ ಕುದೀತಿದೆ, ಹಾಗೆ ತರಕಾರಿನೂ ಚೆನ್ನಾಗಿ ಬೆಂದಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಈಗ ಚೆನ್ನಾಗಿ ನೀರು ಕುದಿ ಬರಲಿ. ಹಾಗೆ ನೀರೆಲ್ಲ ಹಾಕಿದ್ಮೇಲೆ ನಾನೊಂದು ಸ್ವಲ್ಪ ಕಾರ್ನ್ಫ್ಲವರ್ಗೆ, ಜೋಳದ ಹಿಟ್ಟಿಗೆ ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ, ಹಾಗಾಗಿ ಆ ನೀರನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಪೆಪ್ಪರ್ ಪೌಡ್ರನ್ನ ಹಾಕೋಬೋದು. ಈಗ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಘಾಟು ಹಾಗೆ ಖಾರ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡ್ಕೊಂಬಿಡೋಣ ಹಾಕಿ. ಈಗ ನಾವು ಮೊದಲೇ ಹಾಕಿರೋ ಅಂಥ ಉಪ್ಪು ಇದಕ್ಕೆ ಸಾಕಾಗೋದಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಚೆನ್ನಾಗೆ ಕುದಿ ಬರಲಿ. ಹಾಗೆ ವೆಜ್ ಸೂಪ್ ಮಿಕ್ಸ್ನ ನಾನು ಇದಕ್ಕೆ ಹಾಕ್ತಿದ್ದೀನಿ. ಇದು ಹಾಕೋದ್ರಿಂದ ಒಂದು ಸ್ವಲ್ಪ ರುಚಿನೂ ಚೆನ್ನಾಗಿ ಬರುತ್ತೆ. ಹಾಗೆ ಹೀಗೇ ನೀವು ಸವಿಬೋದು, ಇದು ಮಿಕ್ಸ್ಚರ್ ಬೇಡ ಅಂದರೆ, ಅಥವಾ ಈ ಮಿಕ್ಸ್ಚರ್ನ ಇದರಲ್ಲಿ ಸೇರಿಸ್ಕೋಬೋದು. ಸ್ವೀಟ್ ಕಾರ್ನ್ ವೆಜಿಟೇಬಲ್ ಸೂಪ್ ಮಿಕ್ಸ್ಚರ್ನ ನಾನು ಇದಕ್ಕೆ ಸೇರಿಸ್ತಿದ್ದೀನಿ. ಬಟ್ಲಲ್ಲಿ ಸೂಪ್ ಮಿಕ್ಸ್ ಪೌಡರ್ನ ಹಾಕ್ತಿದ್ದೀನಿ ನೋಡಿ. ಯಾವ ಸೂಪ್ ಮಿಕ್ಸ್ ಪೌಡರ್ನಾದರೂ ನೀವು ಇದಕ್ಕೆ ಬಳಸ್ಕೋಬೋದು. ಒಂದೇ ಸಮ ನೀವು ಡೈರೆಕ್ಟಾಗಿ ಹಾಕಕ್ಕೆ ಹೋಗಬೇಡಿ, ಉಂಡೆ ಉಂಡೆ ಆಗೋಗುತ್ತೆ. ಹಾಗಾಗಿ ಈ ರೀತಿ ಒಂದು ಬಟ್ಲಿಗೆ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ನೀರು ಥರ ಇದಕ್ಕೆ ಹಾಕಬೇಕು. ಆಗಲೇ ನಾನು ಕಾರ್ನ್ಫ್ಲವರ್ನ ಹಾಕಿದ್ನಲ್ಲ ಆ ರೀತಿ. ಈಗ ಮಿಕ್ಸ್ಚರ್ ರೆಡಿ ಇದೆ ನೋಡಿ. ಈಗ ಇದರಲ್ಲಿ ಹಾಕ್ತಿದ್ದೀನಿ.
ಚೆನ್ನಾಗಿ ಕುದಿ ಬಂದಮೇಲೆ ಇದೆಲ್ಲ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ಒಂದು ಎರಡು ಕುದಿ ಬರಲಿ. ಚೆನ್ನಾಗಿ ಸೂಪು ಕುದ್ದಿದೆ. ಈಗ ನಾವು ಸ್ಟವ್ನ ಆಫ್ ಮಾಡೋಣ. ನೋಡಿ, ಸೂಪ್ ರೆಡಿ ಇದೆ. ನಾನು ಆಗಲೇ ಹೇಳಿದ್ನಲ್ಲ ಮೆಣಸಿನ್ಕಾಯಿ ಸಿಗುತ್ತೆ ಅಂತ ಹೇಳಿ, ಎರಡು ಮೆಣಸಿನ್ಕಾಯಿ ಇದನ್ನು ಸಪ್ರೇಟ್ ಮಾಡ್ಕೋಬೋದು. ಈಗ ಇದು ಒಂದು ಸಪ್ರೇಟ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಮೆಣಸಿನ್ಕಾಯಿ ಹೀಗೆ ನೀವು ಗ್ಲಾಸ್ದಲ್ಲಿ ಸರ್ವ್ ಮಾಡೋಕ್ಕೆ ಸ್ಪೂನಲ್ಲಿ ಎತ್ತುತ್ತೀರಲ್ಲ, ಆಗ ಸಿಕ್ಕುವಾಗಲೂ ನೀವು ಇದನ್ನು ಸಪ್ರೇಟ್ ಮಾಡ್ಕೋಬೋದು.
ಏನ್ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದೀಯ ಪ್ರಿಯಮ್ಮ?
Vegetable soup.
Okay, smell ಅಲ್ಲಿಂದ ಹಾಲ್ವರೆಗೂ ಬರ್ತೈತೆ.
ಓಕೆ, ನೋಡಿ, ಬಿಸಿ ಬಿಸಿ ಸೂಪು ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ರೆ ನೀವು ಇನ್ನೊಂದು ಸ್ವಲ್ಪ ಪೆಪ್ಪರ್ನ ಹಾಕ್ಕೊಂಡು ನೀವು ಇದನ್ನು ಕುಡಿಬೋದು. ಹಾಗೆ ತುಂಬಾ ರುಚಿಕರವಾಗಿರುತ್ತೆ. ಈಸಿಯಾಗೆ ಮಾಡ್ಕೊಬಿಡ್ಬೋದು. ದೊಡ್ಡವರಿಂದ ಮಕ್ಕಳ ತನಕ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. Thank you.
ಮಾಡ್ತೀಯಾ ಇಲ್ವಾ ಪಪ್ಪ?